ಹಾ, ಹೇಳಿ ನಿಮ್ಮಿಬ್ರು ಕಾಂಬಿನೇಷನ್, ನಿಮ್ಮಿಬ್ರು ಜೋಡಿ ಬಗ್ಗೆ ಹೇಳ್ತಾ ಹೋಗಿ ಸರ್, ಹೇಗಿತ್ತು ಪ್ರಮೋದ್ ಅವ್ರ ಜೊತೆ?
ಇಲ್ಲ, ಅದು ಕ್ರೆಡಿಟ್ ಪ್ರಮೋದ್ಗೆ ಹೋಗ್ಬೇಕು ಹೋಗ್ಬೇಕು because ನನ್ನ ಕ್ಯಾರೆಕ್ಟರ್ ಏನಂದ್ರೆ ಅದು ಅದ್ ಏನ್ ಮಾಡ್ತಾ ಇರುತ್ತೆ ನನಗೆ ಗೊತ್ತಿರಲ್ಲ. ಆಕ್ಚುಲಿ ಆಕ್ಚುಲಿ ನನಗೆ ಗೊತ್ತಿಲ್ಲ.
ಹಾ,
ಎಷ್ಟೋ ಡೈಲಾಗ್ಸ್ಗಳು ಅದು ಹೇಗ್ ಬಂತು, ಎಲ್ ಬಂತು, ನನ್ಗೆ ಪ್ಲಾನ್ ಅನ್ನೋದು ಇರ್ಲಿಲ್ಲ. Because ಆ ಅಲ್ಲೆಲ್ಲ ಆ ಕ್ಯಾರೆಕ್ಟರ್ ಕ್ಯಾರೆಕ್ಟರಿಸ್ಟಿಕ್ಸೇ ಆ ತರ ಇತ್ತು.
ಅಂದ್ರೆ ಆನ್ ಸ್ಪಾಟ್ ಗೊತ್ತಾಯ್ತು.
ನಾನು ಬಹಳ ಅಂದ್ರೆ ಇಂಟ್ಯೂಷನ್ ಮೇಲೆ ಬಹಳ ವರ್ಕ್ ಮಾಡಿರುವಂತ ಕ್ಯಾರೆಕ್ಟರ್ ಅದು.
ಪ್ಲಾನ್ ಮಾಡಬಾರ್ದು.
ಅಂದ್ರೆ ಯೂಶಲಿ ನಾವು ಕ್ಯಾರೆಕ್ಟರ್ಸ್ನ ಮೊದಲೇ ಪ್ಲಾನ್ ಮಾಡಿರ್ತೀವಿ, ಇಷ್ಟು ಇದು ಪರ್ಫಾರ್ಮ್ ಮಾಡ್ತೀನಿ, ಇದು ಪರ್ಫಾರ್ಮ್ ಮಾಡ್ತೀನಿ. ಅದಕ್ಕೆ ಕ್ರೆಡಿಟ್ ಪ್ರಮೋದ್ ಹೇಳ್ಬೇಕು ಹೋಗ್ಬೇಕು. ಯಾಕಂದ್ರೆ ಮುಂದಿನ ಆಕ್ಟರ್, ನನ್ನ ಮುಂದೆ ಯಾರು ಆಕ್ಟರ್ ಇದ್ದಾರೆ ಅವ್ರಿಗೆ ಕೆಲಸ ಇರುತ್ತೆ ತುಂಬಾ ನನ್ನ ಥರ ಕ್ಯಾರೆಕ್ಟರ್ಸ್ ಪ್ಲೇ ಮಾಡಿದಾಗ.
ಹ್ಮ್
Because ಯಾವ ಮೊಮೆಂಟಲ್ಲಿ ಏನ್ ಹೇಳುತ್ತೆ, ಏನ್ ಮಾಡುತ್ತೆ, ಕೈ ಕೈ
ಹ್ಮ್
ಅಲರ್ಟ್ ಆಗಿರ್ಬೇಕು, because ಗೊತ್ತಿಲ್ಲ ಏನ್ ನೆಕ್ಸ್ಟ್ ಆಗುತ್ತೆ ಅಂತ.
ಏನ್ ಬೇಕಾದ್ರೂ ಮಾಡ್ಬೋದು.
ಕೈಯಲ್ಲಿರುತ್ತೆ, ಹ್ಯಾಂಡ್ ಬಾಡಿ ಎಲ್ಲಿರುತ್ತೆ, ಲ್ಯಾಂಗ್ವೇಜ್ ಅಲ್ಲಿ ಇರುತ್ತೆ, ಎಲ್ಲಿ ಎದುರುತ್ತೆ, ಎಲ್ಲಿ ಕುತ್ಕೊಳ್ಳುತ್ತೆ, ಒಂದು ಗೊತ್ತಿಲ್ದಿರುವಂತ ಕ್ಯಾರೆಕ್ಟರ್ ಅದು. ಅದನ್ನ ಅಪ್ರೋಚ್ ಮಾಡಿದ್ರೆ ಅದೇ ರೀತಿ ಈಗ ಜನರಿಗೆ ಅದು ವರ್ಕ್ ಆಗ್ತಾ ಇದೆ ಅಂತ ಹೇಳಿದ್ರೆ that is the reason. But ಆವಾಗ ಕೆಲಸ ಇರೋದು ನನಗಲ್ಲ, because ನನ್ಗೆ ಮ್ಯಾಟ್ರೇ ಅಲ್ಲ, ಮುಂದೆ ಇರುವಂತ ಕ್ಯಾರೆಕ್ಟರ್ ಮ್ಯಾಟ್ರ್ ಅಲ್ಲ, ಅದ್ ಮ್ಯಾಟ್ರ್ ಅಲ್ಲ.
ನಿಮ್ ನೀವು ಕಾನ್ಸಂಟ್ರೇಟ್ ಮಾಡಿದ್ರೆ.
ಬಟ್ ಇವ್ರಿಗೆ ಆ ಇವ್ರಿಗೆ ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. Because ಇವ್ರ ಕ್ಯಾರೆಕ್ಟರ್ನ ಮೇಂಟೈನ್ ಮಾಡೋ ಜೊತೆಗೆ ಇದಕ್ಕೆ ರಿಯಾಕ್ಟ್ ಮಾಡೋದಿದೆಯಲ್ಲ, ಅದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ನನ್ನ ಸ್ಟಾರ್ಟಿಂಗ್ ಪೋರ್ಷನ್ಸ್ ಇವ್ರ ಜೊತೆ, ಪ್ರಮೋದ್ ಜೊತೆ ಇದ್ದಿದ್ರಿಂದ, ವಿತ್ the ಏನ್ ಹೇಳೋದು, ಈ ತರ ಒಬ್ಬ ಟ್ಯಾಲೆಂಟೆಡ್ ಆಕ್ಟರ್ ಜೊತೆ ಇದ್ದಿದ್ರಿಂದ ನನಗ್ ಬಹಳ ಸುಲಭ ಆಯ್ತು.
ಹ್ಮ್ ಹ್ಮ್ ಹ್ಮ್
because ಇಲ್ಲ ಅಂತ ಹೇಳಿದ್ರೆ ಅದು ಆಬ್ವಿಯಸ್ಲಿ ಎದುರುಗಡೆ ಇರುವಂತ ಆಕ್ಟರ್ ಆಕ್ಟರ್ಗೆ ಟಾಸ್ಕೇ ಅದು, ತುಂಬಾ ಟಾಸ್ಕೇ ಅದು.
ಹ್ಮ್ ಹ್ಮ್
ಸೊ ಅವರು ನಾವೊಂದು ಅಟ್ಲೀಸ್ಟ್ ಒಂದು ಒನ್ ವೀಕ್ ನನ್ನ ಸ್ಟಾರ್ಟಿಂಗ್ ಪೋರ್ಷನ್ ಅವ್ರ ಜೊತೆಲೆ ಒನ್ ವೀಕ್ ಇದ್ದಿತ್ತು, ಟ್ರಾವೆಲಿಂಗ್ ಪೋರ್ಷನ್ ಮಾಡಿದ್ ನಾವು, ಚೆನ್ನಾಗಿತ್ತು.
ಹ್ಮ್ ಹ್ಮ್
ನನಗೆ ಬಹಳ ಈಸಿ ಆಯ್ತು, because ನನಗೆ ಐಡಿಯಾ ಇಲ್ಲ. ನಾನು ಪ್ರೀವಿಯಸ್ ಡೇ ತನಕ ನಾನು ಓಕೆ ಅಲ್ಲ ಆ ಕ್ಯಾರೆಕ್ಟರ್ ಜೊತೆ.
ಹ್ಮ್ ಹ್ಮ್ ಹ್ಮ್
ಕ್ಯಾರೆಕ್ಟರ್ ಡಿಸೈನ್ ಮಾಡಿದೀವಿ, ಈಗ ಅದು ಮಾಡ್ಲೇಬೇಕು, ಸ್ಟೋರಿ ಎಲ್ಲ ರೆಡಿ ಆಗಿದೆ, ಇವಾಗ ಅದನ್ನ ಮಾಡ್ಲೇಬೇಕು.
ಹೌದು ಹೌದು.
ಪ್ರೀವಿಯಸ್ ಡೇವರೆಗೂ I was not okay. ನನಗೆ ಭಯ ಆಯ್ತು ತುಂಬಾ.
ಹ್ಮ್
ಅಂಡ್ ತುಂಬಾ ಚೆನ್ನಾಗಿ ಇನ್ವಾಲ್ವ್ ಆಗಿದ್ರು ಅವರು. ಆಕ್ಚುಲಿ ಈ ಪೋರ್ಷನ್ ಅಲ್ಲಿ ಮುಂಚೆ ಇದ್ದಿದ್ದು ಬೇರೆ ಕಡೆ ಶೂಟ್ ಮಾಡೋಣ ಅಂತ, ಕ್ಯಾರೆಕ್ಟರ್ ಕೂಡ ಬೇರೆ ತರ ಇತ್ತು.
ಹ್ಮ್
ಅದನ್ನ ಅವ್ರು ಇನ್ವಾಲ್ವ್ ಆದ್ಮೇಲೆ ಇಲ್ಲ ಇದು ನನ್ನ ಮದರ್ ಟಂಗ್ ಅಲ್ಲಿ ಅದ್ ಮಾಡಿದ್ರೆ ಸ್ವಲ್ಪ ನ್ಯಾಚುರಲ್ ಆಗಿ ಬರುತ್ತೆ ಅಂತ ಹೇಳಿ ಮಂಗಳೂರಿಗೆ ಶಿಫ್ಟ್ ಮಾಡಿಸ್ಕೊಂಡು ಲೊಕೇಶನ್ ಎಲ್ಲ ಆ ತರ ಮಾಡ್ಕೊಂಡು, ಸೊ ಅಷ್ಟೊಳ್ಳೆ involvement.
ಹ್ಮ್
And that's the beauty of an actor. ಈಗ ಅವ್ರು ಹೇಳ್ತಿದ್ರಲ್ಲ, ನಾನು ಹೆಂಗ್ ಮಾಡ್ತೀನಿ ಅಂತ ನಂಗೆ ಗೊತ್ತಿರಲ್ಲ ಅಂತ, ಈ ಕ್ಯಾರೆಕ್ಟರ್ ಹಂಗಿದೆ.
ಹ್ಮ್
ಸೊ ನೀವು ಪ್ಲಾನ್ ಮಾಡ್ಕೊಂಡು ಇದು ಹಿಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಅನ್ಕೊಂಡು ಮಾಡಬಹುದಿತ್ತು, ಹಂಗ್ ಮಾಡಿಲ್ಲ ಅವರು.
ಹ್ಮ್
ಅಂದ್ರೆ ಅದು ಒಳ್ಳೆ ಆಕ್ಟರ್ ಅವರು ಅಂತ. ನಾನು ಏನು ಪ್ಲಾನ್ ಮಾಡಲ್ಲ, ಅಲ್ಲಿ ನೋಡೋಣ ಆಕ್ಷನ್ ಹೇಳಿ ಅದೇನೋ ಒಂದು ಆಗುತ್ತೆ, ಅದು ಅದು ಅವಾಗಲೇ ಅದು ಏನೋ ಬೇರೆ ಆಗೋದು, ನ್ಯಾಚುರಲ್ ಆಗಿ ಬರೋದು.
ಹೌದು.
ನನಗದು ಏನು ಕಷ್ಟ ಆಗ್ಲಿಲ್ಲ, because ನಾನು ಥಿಯೇಟರ್ ಎಲ್ಲ ಮಾಡಿದ್ರಿಂದ ಅದು ಏನ್ ಕೊಡ್ತಾರೋ ಅದಕ್ಕೆ ವಾಪಸ್ ಕೊಡೋದು ಅಭ್ಯಾಸ ಮಾಡಿರ್ತೀವಲ್ಲ, ವಾಪಸ್ ಅಂದ್ರೆ ಕೌಂಟರ್ ಡೈಲಾಗ್ಸ್ ಎಲ್ಲ ರಿಯಾಕ್ಷನ್.
ಹಾ, ಗೊತ್ತಾಯ್ತು, Reactions wise.
So ಅದು ತುಂಬಾ ಚೆನ್ನಾಗಿ ವರ್ಕ್ ಆಯ್ತು ನನಗೂ ಪೃಥ್ವಿಗೂ.
ಹ್ಮ್
ತುಂಬಾ ತುಂಬಾ ಅಂದ್ರೆ ನಂದು ಪೃಥ್ವಿ ಪೋರ್ಷನ್ ತುಂಬಾ ಎಂಜಾಯ್ ಮಾಡಿದ್ದೀನಿ. ಶೂಟಿಂಗ್ ಮುಗಿದ ಅಯ್ಯೋ ಮುಗ್ದೈತಾ ಶೂಟಿಂಗ್ ಅನಿಸ್ತಿತ್ತು, because travelling portion ಕನ್ಯಾಕುಮಾರಿಲಿ ಮುಗಿಸಿದ್ಮೇಲೆ ಮುಗ್ದೈತಾ ಶೂಟಿಂಗ್ ಇಷ್ಟು ಬೇಗ ಅನಿಸ್ತಾ ಇತ್ತು.
ಹ್ಮ್
ಆಕ್ಚುಲಿ ಜಾಸ್ತಿ ಮಾಡಿದ್ವಿ ನಾವು, <laughs> ಬಟ್ ಮುಗಿದ ಅನ್ಸ್ತು.
ಇವಾಗ ಎಷ್ಟು ವರ್ಷದ ಜರ್ನಿ bhuvanam gaganam?
ಎಲ್ಲ ಸೇರಿ ಈಗ ರಿಲೀಸ್ ಟೂ ಇಯರ್ಸ್ ಆಗ್ತಿದೆ ಅಮ್ಮ. ಎಸ್ ಎಸ್
ಎಷ್ಟು ಹೆಂಗಿದೆ ಈ ಒಂದು ಟೂ ಇಯರ್ಸ್ ಜರ್ನಿಯಲ್ಲಿ bhuvanam gaganam ಜೊತೆ ನಿಮ್ಮ ಒಂದು ಜರ್ನಿ, ಅದಕ್ಕೊಂದು ಇನ್ವಾಲ್ವ್ಮೆಂಟ್ಸ್ ಆಗಿರ್ಬೋದು. ಇವಾಗ ಎ ಟು ಝೆಡ್ ಅಂದ್ರೆ ಅಂದ್ರೆ ಕಲಾವಿದ್ರು ಅಂತ ಹೇಳಿದ್ರೆ ಬರೀ ಸಿನಿಮಾ ಮಾಡಿ ಮುಗಿಸು ಹೋಗೋಂಥದ್ದು ಅಷ್ಟೇ ಇರಲ್ಲ, ಪ್ರಮೋಷನ್ಗೆ ಬರ್ಬೇಕಾಗತ್ತೆ, ಅದ್ರ ಜೊತೆಗೆ ಅದು ಹೇಗೆ ಹೋಗ್ತಿದೆ, ವಿತರಣೆ ಸರಿಯಾಗಿ ಆಗ್ತಿದ್ಯಾ, ಮತ್ತೆ ಥಿಯೇಟರ್ ಸರಿಯಾಗಿ ಸಿಗ್ತಿದ್ಯಾ, ಈ ಥರದ್ದೆಲ್ಲ ಇರುತ್ತೆ. ಹೇಗಿದೆ ನಿಮ್ಮ ಇನ್ವಾಲ್ವ್ಮೆಂಟ್ಸ್ ಎಲ್ಲಾರ್ದು?
ಅದೇ ಒಳ್ಳೆ ಪಾಯಿಂಟ್ ಕೇಳಿದ್ರಿ. ಈಗ ನಡೀತಾ ಇದೆ ಅಲ್ಲಿ ಮಾತುಕತೆ meeting. So so I am ಸ್ವಲ್ಪ ವರೀಡ್ because ಯಾವಾಗಲೂ ನನಗೆ ಸಿನಿಮಾಗಳು, ನನ್ನ ಸಿನಿಮಾಗಳು ರಿಲೀಸ್ ಟೈಮಲ್ಲಿ ಸಮಸ್ಯೆ ಆಗಿರೋದೇ ಡಿಸ್ಟ್ರಿಬ್ಯೂಷನ್, ಅದು ಥಿಯೇಟರ್ಸ್, ಅದು ಸ್ವಲ್ಪ ಕಷ್ಟ ಆಗುತ್ತೆ. ಇಂಡಸ್ಟ್ರಿಲಿ ಎರಡು ಮೂರು ಸಿನಿಮಾ, ನಾಲ್ಕೈದು ಸಿನಿಮಾ ಒಟ್ಟಿಗೆ ರಿಲೀಸ್ ಆಗೋ ಆ ಥರ ಇದ್ದಾಗ ಈ ಪ್ರಾಬ್ಲಮ್ ಇದ್ದೇ ಇರುತ್ತೆ. ಬಟ್ ಈ ಸರ್ತಿ ಒಳ್ಳೆ ಡಿಸ್ಟ್ರಿಬ್ಯೂಟರ್ ಸಿಕ್ಕಿದ್ದಾರೆ, ಒಂದಷ್ಟು ಮಾತುಕತೆ ನಡೀತಿದೆ, ಅದನ್ನೆಲ್ಲ ಅವ್ರು ಮಾಡ್ಕೋತಾರೆ. ಆಕ್ಚುಲಿ ನಾವೆಲ್ಲ ಇನ್ವಾಲ್ವ್ ಆಗಬಾರ್ದು. ಸೊ ನಮ್ಮ ಊರುಗಳಿಂದ ಥಿಯೇಟ್ರ್ ಮಂಗಳೂರು, ಮೈಸೂರು ಎಲ್ಲ ನಮ್ಮ ಹತ್ರ ಕೇಳ್ಕೊತಿದ್ದಾರೆ ಅವರು. ಸೊ ಯಾವ್ಯಾವ ಥಿಯೇಟ್ರ್ ಬೇಕಾಗ್ಬೋದು ಅಂತ. ಸೊ ಅದನ್ನ ಮಾತ್ರ ಪ್ಲಾನ್ ಮಾಡ್ತಿದ್ದೀವಿ ಅಷ್ಟೇ, ಮಿಕ್ಕಿದೆಲ್ಲ ಅವ್ರು ಮಾಡ್ತಿದ್ದಾರೆ.
ಹೇಗೆ ಅನಿಸ್ತದೆ ಸರ್ ನಿಮಗೆ ಇವಾಗ? ಇನ್ನೇನು ಕೆಲವೇ ದಿನಗಳು ಅನ್ಕೊಳ್ಳಿ, ಇನ್ನ ವ್ಯಾಲೆಂಟೈನ್ಸ್ ಡೇ ದಿನ ರಿಲೀಸ್ ಆಗ್ತಿರುವಂಥದ್ದು. ವ್ಯಾಲೆಂಟೈನ್ಸ್ ಗೆ ಡೇಗೆ ಒಂದು ಎರಡು ಭಿನ್ನ ಪ್ರೇಮ ಕಥೆಗಳನ್ನ ಕೊಡ್ತಾ ಇದ್ದೀರಾ ಜನಗಳಿಗೆ. ಈ ಒಂದು ಕಥೆನ ಜನಗಳು ಹೇಗೆ ಅಕ್ಸೆಪ್ಟ್ ಮಾಡ್ಕೋತಾರೆ ಅಂತ ನಿಮ್ಗನ್ಸುತ್ತೆ?
ಖುಷಿ ಇದೆ. ವ್ಯಾಲೆಂಟೈನ್ಸ್ ಡೇಗೆ ಒಂದು ಆ್ಯಪ್ಟ್ ಸಿನಿಮಾ ಅಂತ ಹೇಳ್ಬೋದು. ಸ್ಪೆಷಲಿ ಇವ್ರ ಇಬ್ಬರ ಕಾಲೇಜ್ ಎಪಿಸೋಡ್ಸ್ ಏನಿದೆ ಆ್ಯಂಡ್ ಅವರ ಒಂದು ಲೈಫ್ ಏನ್ ಜರ್ನಿ, ಆ್ಯಕ್ಚುಲಿ ಇದು ಕತೆ ಅವರಿಬ್ಬರ ಲೈಫ್ ಜರ್ನಿ ಬಗ್ಗೆನೇ ಕತೆ ಇರೋದು. ನಂದೊಂದು ಸಬ್ ಪ್ಲಾಟ್ ಥರ ಬರುತ್ತೆ ಅನ್ಕೋತೀನಿ. ಸೊ ಒಂದು ಒಳ್ಳೆ ಮೆಸೇಜ್. ಈಗ ಈಗ ಏನಂತ ಹೇಳಿದ್ರೆ ಇವಾಗ ರಿಲೇಶನ್ಶಿಪ್ ಎಲ್ಲ ಒಂದು ಒಳ್ಳೆ ಟೂ ಮಿನಿಟ್ಸ್ ನೂಡಲ್ ಥರ ಆಗಿದೆ. ಅಂದ್ರೆ ಭೂಮಿಲಿ ಎಲ್ಲಾನು ಜಾಸ್ತಿ ಆಗ್ತಿದೆ, ಅಂದ್ರೆ ದುಡ್ಡು ಎಲ್ಲರ ಹತ್ರನೂ ಜಾಸ್ತಿ ಇದೆ, ಮೊದ್ಲಿನ ತರ ಕಷ್ಟ ಇಲ್ಲ ಎಲ್ಲರಿಗೂ. ಹಂಗ್ ಕಂಪೇರ್ ಮಾಡಿದ್ರೆ, ಅಂದ್ರೆ ಆಗಿನ ಟೈಮ್ ಕಂಪೇರ್ ಮಾಡಿದ್ರೆ ಈಸಿ ಇದೆ, ಸರ್ಪ್ಲಸ್ ಆಗಿದೆ ಎಲ್ಲಾನು, ಎಲ್ಲಾನು ಜಾಸ್ತಿ ಇದೆ.
ಹಾ ಹಾ ಹೌದು, ಎಲ್ಲ ಈಸಿ ಅವೈಲೇಬಲ್ ಆಗ್ಬಿಟ್ಟಿದೆ.
ಕಮ್ಮಿ ಆಗ್ತಾ ಇರೋದು ಪ್ರೀತಿ, ಕಂಪ್ಯಾಷನ್, ಕೈಂಡ್ನೆಸ್. ತೀರಾ ಮೆಟೀರಿಯಲಿಸ್ಟಿಕ್ ಆಗ್ತಿದೀವಿ ಅಂತ ಅನ್ಸುತ್ತೆ. ಅಂಡ್ ತುಂಬಾ ಕ್ಷುಲ್ಲಕವಾದ ಕಾರಣಕ್ಕೆ ಬೇರೆ ಆಗ್ತಾರೆ. ಅಂದ್ರೆ ಬರೀ ನಾನು ಗಂಡ ಹೆಂಡತಿ ಅಂತ ಹೇಳ್ತಿಲ್ಲ, ಎಲ್ಲಾ ಸಂಬಂಧಗಳು, ಫ್ರೆಂಡ್ಸ್ ಆಗಿರ್ಲಿ, ಅಣ್ಣ ತಮ್ಮ ಆಗಿರ್ಲಿ, ಅಂಡ್ ರಿಲೇಟಿವ್ ರಿಲೇಟಿವ್ ರಿಲೇಶನ್ಶಿಪ್ ಆಗಿರ್ಲಿ. ಈಗ ಈಗಿನ ಒಂದು ಜನ್ರೇಷನ್ ಮಕ್ಕಳಿಗೆ ಅಥವಾ ಈಗಿನ ಒಂದು ಟೀನ್ಸ್ಗೆ ಅವರ ಅಂದ್ರೆ ಹತ್ರದ ರಿಲೇಟಿವ್ಸ್ನ ಕೇಳಿದ್ರು ಪರಿಚಯ ಇರ್ಲಿಕ್ಕಿಲ್ಲ ಅನ್ಕೋತೀನಿ ನಾನು. ಅಂದ್ರೆ ಒಂದು ಕ್ಲೋಸ್ ರಿಲೇಟಿವ್ಸ್ ಒಂದು ಸರ್ಕಲ್ ಬಿಟ್ಟು ಆ, ಬೇರೆ ಇವ್ರು ಯಾರು ಇವ್ರು ಯಾರು ಅಂತ ಕೇಳಿದ್ರೆ ಗೊತ್ತೇ ಇರಲ್ಲ ಅನ್ಕೋತೀನಿ.
ಹೌದು, ಸರ್ಕಲ್ ಬಿಟ್ಟು ಬೇರೆ ಬೇರೆ
ಆ ಕನೆಕ್ಷನ್ ಇಲ್ಲ. ಅದೆಲ್ಲ ನಾವು ತುಂಬಾ ಅಂದ್ರೆ ಮೊಬೈಲ್ ಬಂದು ಎಲ್ಲ ಅಂದ್ರೆ ತುಂಬಾ ಹತ್ರ ಟಪ್ ಟಪ್ ಅಂತ ಕಾಲ್ ಮಾಡ್ಬೋದು ಅಂತ ಅನ್ಕೋತೀವಿ. ಬಟ್ ಆಕ್ಚುಲಿ ನಾವು ತುಂಬಾ ಎಲಿನೇಟ್ ಆಗ್ತಾ ಇದೀವಿ ಎಲ್ಲಾರ್ಗೆ, ಎಲ್ಲರಿಂದ ಎಲ್ಲರಿಂದ ಎಲಿನೇಟ್ ಆಗ್ತಿದ್ವಿ. ಸುಮ್ಮನೆ ಹತ್ರ ಕೂತಿದೀವಿ ಅಂತ ಹೇಳೋದು ಮೊಬೈಲ್. ಈಗ ನಾನು ಮೊಬೈಲ್ ಅಲ್ಲಿ ಇದ್ದೆ, ಇನ್ಕ್ಲೂಡಿಂಗ್ ಮೀ, ಎಲ್ಲರೂ ನಾವು ಬಹಳ ಎಲಿನೇಟ್ ಆಗ್ತಿದ್ವಿ. ಆ ಇಂಟರ್ ಪರ್ಸನಲ್ ಕನೆಕ್ಷನ್ ಇಲ್ಲ. ಸೊ ಈ ಸಿನಿಮಾದಲ್ಲಿ ಆಕ್ಚುಲಿ ಅದನ್ನ ಒಳ್ಳೆ ರೀತಿಲಿ ಡೀಲ್ ಮಾಡಿದ್ದಾರೆ, ಒಂದು ಒಳ್ಳೆ ಸ್ಟ್ರಾಂಗ್ ಮೆಸೇಜ್ ಅನ್ನ ಹೇಳ್ತಾ ಇದೆ ಸಿನಿಮಾ ಅಂತ ನನ್ಗೆ ಅನ್ಸುತ್ತೆ. ಸಿನಿಮಾ ನೋಡಿದಾಗ್ಲೂ ನನ್ಗೆ ಅನ್ನ ಹಂಗ ಅನ್ಸ್ತು. ಯೂಶಲಿ ಸಿನಿಮಾ ನನಗೆ ಬರೀ ಎಂಟರ್ಟೈನ್ ಮಾಡೋದಕ್ಕಿಂತ ಏನಾದ್ರೂ ಒಂದು ಡೈಲಾಗ್ ಹೇಳಬೇಕು ಆಡಿಯನ್ಸ್ಗೆ, ಏನಾದ್ರೂ ಒಂದು ಮನದಟ್ಟು ಮಾಡಬೇಕು ಅಂತ ನನ್ನ ಅನಿಸಿಕೆ. ಯೂಶಲಿ ಏನಾಗುತ್ತೆ, ನಾನು ನಾವು ಲೈಫಲ್ಲಿ ಏನೇ ಒಂದು ಡಿಸಿಷನ್ ತಗೊಂಡ್ರು ನಾವು ಓದಿರುವಂಥ ಪುಸ್ತಕ ಆಗಿರ್ಲಿ, ನಾವು ನೋಡಿರುವಂಥ ಸಿನಿಮಾ ಆಗಿರ್ಲಿ, ಬಹಳ ನಮ್ಮನ್ನ ಇದು ಇನ್ಫ್ಲುಯೆನ್ಸ್ ಮಾಡುತ್ತೆ.
ಹೌದು,
ಬಹಳಷ್ಟು ನಮ್ಮ ಡಿಸಿಷನ್ ಮೇಕಿಂಗ್ ಅಲ್ಲಿ ಒಂದು ಟ್ವೆಂಟಿ ತರ್ಟಿ ಪರ್ಸೆಂಟ್ ಆದ್ರೂ ನಾವು ನೋಡುವಂತ ಸಿನಿಮಾಗಳು ನಮ್ಮನ್ನ ಎಫೆಕ್ಟ್ ಮಾಡುತ್ತೆ ಅಂತ ನನ್ನ ಅನಿಸಿಕೆ. ಸೊ ಹಂಗಾಗಿ ಈ ಸಿನಿಮಾ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ಮೆಸೇಜ್ ಇವರಿಬ್ಬರ ಪಾತ್ರಗಳ ಮೂಲಕ ಕೊಡುತ್ತೆ ಅನ್ನೋದು ನನ್ನ ನಂಬಿಕೆ. ಅದು ಕೊಟ್ಟಿದ್ದೆ ಕೂಡ ದುಬೈಯಲ್ಲಿ ನಾವು ನೋಡಿದ್ವಿ, ಎಲ್ಲರ ಮುಖದಲ್ಲಿ ನಮಗೂ ಒಂದು ಅನ್ಸ್ತು ಸೇಯಿಂಗ್ ಏನೋ ಒಂದು ಇಂಪ್ಯಾಕ್ಟ್ ಮಾಡಿದೆ ಸಿನಿಮಾ ಅಂತ. ಸೊ ಅದು ಈ ಸಿನಿಮಾ ಮಾಡ ಮಾಡುತ್ತೆ. ಅಂಡ್ ವ್ಯಾಲೆಂಟೈನ್ಸ್ ಡೇಗೆ ಆ್ಯಪ್ ಸಿನಿಮಾ ಇದು. ಕರ್ಕೊಂಬನ್ನಿ, ಸಿನಿಮಾ ತೋರಿಸಿ, ಸಿನಿಮಾ ತೋರಿಸಿ ಒಂದು ಹತ್ತು ನಿಮಿಷ ಆದ್ಮೇಲೆ ಪ್ರಪೋಸ್ ಮಾಡಿ, ಓಕೆ ಆಗುತ್ತೆ. <laughs>